ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತ್ರೈಮಾಸಿಕ ಕೆಡಿಪಿ ಸಭೆ ಶಾಸಕ ರಾಜೇಶ್ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಬಿಸಿ ರೋಡಿನ ತಾಲೂಕ್ ಪಂಚಾಯತ್ ಎಸ್ಜಿಎಸ್ವೈ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಧ್ವನಿ ಮಾಲಿನ್ಯ ಕಾಯ್ದೆಯ ಪ್ರಕಾರ ಶಬ್ದವು ಐವತ್ತು ಡಿಸಿಬಲ್ ಮೀರಬಾರದು ನಿಯಮವಿದೆ ಎಂದು ಪೊಲೀಸ್ ಇಲಾಖೆ ಆದೇಶವನ್ನು ಹೊರಡಿಸಿ ಧಾರ್ಮಿಕ ಆಚರಣೆಗಳ ಮೇಲೆ ನಿಯಂತ್ರಣ ಸಾಧಿಸಲು ಮುಂದಾಗಿರುವ ಕ್ರಮವನ್ನು ಪ್ರಸ್ತಾಪಿಸಿ ಶಾಸಕರು ಕೆಡಿಪಿ ಸಭೆಯಲ್ಲಿ ಮೈಕ್ ಬಳಸದೆ ಸಭೆ ನಡೆಸಿ ಗಮನ ಸೆಳೆದರು.
ಪೀರ್ ಮಿಲಾದ್ ಇದೆ, ಎಲ್ಲ ಇದೆ.
ಅದಕ್ಕೆ ಸ್ವಲ್ಪ ಸಹಕರಿಸಿ ಅಂತ ಅಷ್ಟೇ.
ಎಲ್ಲ ಧಾರ್ಮಿಕ, ಮೊನ್ನೆ ಸ್ಪೀಕರ್ ಕೂಡ ಅದನ್ನೇ ಹೇಳಿದ್ರು. ಕಾನೂನಿಗಿಂತ ಮೊದಲು ನಮ್ಮ ರೀತಿ ವಿಶ್ವಾಸ, ನಂಬಿಕೆ. ಕಾನೂನು ಅದೆಲ್ಲ ಬದಲಾಯಿಸಿಕೊಂಡು ಹೋಗಿ ನಂಬಿಕೆಗಳನ್ನು ಅಷ್ಟು ಬೇಗ ಬದಲಾಯಿಸಲಿಕ್ಕೆ ಆಗ್ತಾ ಇಲ್ಲ, ಆಗ್ತಿಲ್ಲ. ಸ್ಪೀಕರ್ ಸ್ಪೀಕರ್ ಸ್ಥಾನದಲ್ಲಿ ಕೂತು ಹೇಳಿದ್ರು, ಅಲ್ಲಿ ಬಂದು ಇಲ್ಲ ಹಾಗೆ ನಡೆಯುವುದು ಬೇರೆನೆ, ಹೌದಲ್ಲ? ನಾವು ಹೇಳಿದೆವು ಸ್ಪೀಕರ್ ನಮ್ಮ ಕ್ಷೇತ್ರದವರು ಖಂಡಿತವಾಗಿ ಅವ್ರು ಚೆನ್ನಾಗಿ ಹೇಳಿದ್ರು, ತಪ್ಪು ಹೇಳಿಲ್ಲ ಅವರು. ಈ ಥರ ಆದರೆ ನಾವು ಈ ಜಿಲ್ಲೆಯಲ್ಲಿ ಹೇಗೆ ಮಾಡೋದು? ಅಲ್ಲ, ನಿಮಗೂ ಇರ್ತದೆ ಪ್ರೆಷರ್ ಇರ್ತದೆ, ನಿಮ್ಮನ್ನು ನಾನು ದೂಡ್ತಾನಲ್ಲ, ಇಲ್ಲ ಅವರಿಗೆ ಮತ್ತೊಂದು ಪ್ರೆಷರ್ ಇರ್ಬೋದು. ಎಲ್ಲರೂ ಪ್ರೆಷರ್ ಅಂಡರಲ್ಲಿ ಕೆಲಸ ಮಾಡ್ತಾ ಬರ್ತಾರೆ. ನಾವು ಜನ ಹೇಗೆ, ಯಾಕೆಂದ್ರೆ dakshinakannada ಜಿಲ್ಲೆ ಆಧ್ಯಾತ್ಮಿಕವಾಗಿ ಸ್ಪಿರಿಚುವಲ್ ಟೂರಿಸಂ ಇದೆಲ್ಲ ಇದರಲ್ಲೇ ನಡೀತಾ ಇರೋದು ಜನರು ಬದುಕು. ಇನ್ನು ಇಷ್ಟು ದೊಡ್ಡದಾಗಿದ್ರೆ ಸ್ಪಿರಿಚುವಲ್ ಟೂರಿಸಮೇ ಇದಕ್ಕೆ ಮುಖ್ಯ ಕಾರಣ. ನಾವು ಹೇಳ್ಬೋದು M R P L, O N G C ಅದು ಅದು ಎಲ್ಲ ಟರ್ನ್ ಓವರ್ಗಿಂತ ದೊಡ್ಡ ಟರ್ನ್ ಓವರ್ ನಮ್ಮಲ್ಲಿ ಸ್ಪಿರಿಚುವಲ್ ಟೂರಿಸಂ. ಇದರ ಬಗ್ಗೆ ಸವಾರಿ ಆದಾಗ ಜನ ಜನರ ದಿನನಿತ್ಯ ಇದಕ್ಕೆ ತೊಂದರೆ ಆಗ್ತದೆ, ಹೌದಲ್ಲ? ನೀವು ಸ್ವಲ್ಪ ಆಲೋಚನೆ ಮಾಡಿ. ದೊಡ್ಡವರು ಹೇಳಿದ್ರು ಅಂತ ಸಡನ್ ಅಲ್ಲ, ದೊಡ್ಡವರಿಗೆ ನೀವು ಕನ್ವಿನ್ಸ್ ಮಾಡಬೇಕು. ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ, ಮೊನ್ನೆ ಮೊನ್ನೆ ಟ್ರಾನ್ಸ್ಫರ್ ಆಗಿ ಬಂದಿರ್ತಾರೆ ಅವರು. ಕಾನೂನು ಪುಸ್ತಕ ಪ್ರಕಾರ ಮಾಡಲಿಕ್ಕೆ ಕಾನೂನು ಬದಲು ಮಾಡಿ ಕಾನೂನು ಪುಸ್ತಕ ಹೋಗ್ತಾರೆ, ತಪ್ಪಲ್ಲ. ನೀವು ಕೆಲವೊಂದು ವರ್ಷಗಳಿಂದ ಇದ್ದವರು ಇಲ್ಲಿ, ನೀವು ಹೇಳಬೇಕು, ಧೈರ್ಯ ಮಾಡಬೇಕು. ಸರ್ ಇಂಥದ್ದು ಇಲ್ಲಿದ್ದವರು ಅಲ್ಲ, ಅವರ ಇದು ಸ್ಟಾರ್ಟ್ ಆದದ್ದೇ ಇಲ್ಲಿ, ಇಲ್ಲಿ ಎ ಎಸ್ ಪಿ ಆಗಿ ಅವರು ಇಲ್ಲಿಂದ ಬಂದದ್ದು, ಕಮಿಷನರ್ ಆಗಿ ಎಸ್ ಪಿ ಆಗಿದ್ರು ಎಲ್ಲ ಅವ್ರಿಗೆ ಗೊತ್ತು.
ಎಸ್ ಪಿ ಇಲ್ಲಿ ಎಸ್ ಪಿ ಇಲ್ಲಿ ಇದ್ದವರು ಸರ್, ಸ್ಟಾರ್ಟ್ ಆದದ್ದೇ ಇಲ್ಲಿ ಬಂಟ್ವಾಳದಲ್ಲಿ. ಹೌದು, ಎಲ್ಲ ಆಗಿದೆ.
ಅಂದ್ರೆ ಬಹಳಷ್ಟು ಹೊತ್ತು ಇರಲಿಲ್ಲ ಅವರು, ಸ್ವಲ್ಪ ಐದು ತಿಂಗಳಿದ್ರೆ ಕಲೀಲಿಕ್ಕೆ ಆಗುದಿಲ್ಲ.
ಇರ್ಲಿಲ್ಲ, ಒಂದು ಆರು ತಿಂಗಳು ಇದ್ರು, ಸ್ವಲ್ಪ ಗೊತ್ತಿರುತ್ತೆ.
ಅದರಿಂದ ಅವರಿಗೆ ಸ್ವಲ್ಪ ಹೇಳಬೇಕು, ನೀವು ಗ್ರೌಂಡ್ ಲೆವೆಲ್ ಹೋಗಿ ಹೋಗುವರು ನೀವು ನಾಳೆ ತೂಕ ಬಂದ್ ಮಾಡ್ಲಿಕ್ಕಿಲ್ಲ ನಮಗೆ. ಈ ಜಿಲ್ಲೆ ಇಡೀ ಜಿಲ್ಲೆ ನಡೆಯುವುದು ಧಾರ್ಮಿಕತೆ ಇದರಿಂದ, ನಿಮ್ಗೆ ಗೊತ್ತಿರಲಿ. ನಮ್ಮ ಇಕಾನಮಿ ಕೂಡ dakshinakannada ಜಿಲ್ಲೆಯಲ್ಲಿ ಇಕಾನಮಿ ಕೂಡ ನಿಂತಿದ್ದು ಧಾರ್ಮಿಕ ಚಟುವಟಿಕೆ. ಧಾರ್ಮಿಕ ಚಟುವಟಿಕೆ ಇದರಿಂದ ವರ್ಷಕ್ಕೆ ಒಂದು ಸಾವಿರ ಕೋಟಿಗೂ ಮಿಕ್ಕಿದ ಟರ್ನ್ ಓವರ್ ನಮ್ಮ ಜಿಲ್ಲೆಯಲ್ಲಿ ಧಾರ್ಮಿಕ ಚಟುವಟಿಕೆಯಿಂದ ನಡೀತಾ ಇದೆ. ಎಲ್ಲ ಧಾರ್ಮಿಕ ಚಟುವಟಿಕೆ ದಿನನಿತ್ಯ ದಿನನಿತ್ಯ ಅನ್ನ ಸಂತರ್ಪಣೆ, ಯಾವುದಕ್ಕೂ ಖರ್ಚು ನಮಗೆ ಸರ್ಕಾರಕ್ಕೆ ಕೊಡಲಾರದನ್ನ ಧಾರ್ಮಿಕ ಕ್ರಿಯೆಗಳು ಇಲ್ಲಿ dakshinakannada ಜಿಲ್ಲೆಯಲ್ಲಿ ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಏಕಾಏಕಿಯಾಗಿ ಬಂದ್ ಮಾಡಿ ಮಾಡಿ ಕಾನೂನು ಬೇಕು, ಯಾಕಂದ್ರೆ law and order is very important thing. ಅದಕ್ಕೆ ಅದನ್ನು ಮಾಡಿ. ಸಡನ್ ಹೋಗಿ ಎಲ್ಲಾನು ನಿಲ್ಲಿಸಿ ಬಿಡುವುದು ಅಂತ ಹೇಳಿದ್ರೆ, ಈಗ ನೋಡಿ ಒಂದನ್ನು ನಿಲ್ಲಿಸಿದ ಅವನಿಗೆ ಪಕ್ಕದಲ್ಲಿ ಮತ್ತೊಂದು ಮಾಡ್ಲಿಕ್ಕೆ ಬಿಡುದಿಲ್ಲ ಅವನು. ಅವನು ನನಗೆ ಬೆಟ್ಟರ್ ಇದ್ದಿದೆ, ಅವನು ಮತ್ತೊಂದು ಮಾಡಬಾರ್ದು. ಎಲ್ಲ ಕೋಲಾರ ಬೊಚ್ಚಿ ನೇಮಾಲ ಬೊಚ್ಚಿ ಮಾಡ್ಲಿಕ್ಕೆ ಆಗ್ತದ?
ಆ?
ಹತ್ತು ಗಂಟೆ ನಂತರ ಮೈಕ್ ಬಂದ್ ಮಾಡ್ತಾರೆ ಸರ್.
ಹೌದ್ರಿ, ಹ- ಹತ್ತರ ಇದು ಹತ್ತರ ನಂತರ ಅಂದ್ರೆ ಮೈಕ್ ನೀವು ಅವ್ರ ಶಬ್ದ ಎಲ್ಲ ಬೇರೆ ಹೇಳುದು ಮೈಕಿಗೆ ಮೈಕಿಗೆ ಹೌದಲ್ಲ? ಆ? ಇದು ಆ ಮೈಕಿಗೆ ನೀವು ಚೆಂಡೆ ವಾದ್ಯ ಎಲ್ಲ ಮ- ಶಬ್ದನೇ ಅಲ್ವಾ? ಆ? ಎಲ್ಲ ನಿಲ್ಲಿಸುತ್ತಾರೆ. ಆ, ನೀವು ಹಾಗಾದ್ರೆ ಒಂದು ಕೇ ಹೇಳಿ, ಓಕೆ, ಮೈಕ ಈಗ ಹಾಕ್ಬೇಕು.